ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ ನೋಡಿ. ಅಲ್ಲಿಗೆ ಹೋಗ್ಲಿಕ್ಕೆ ಟೂರ್ ಪ್ಯಾಕೇಜನ್ನು ತುಂಬ ಜನ ಕೇಳ್ತಾ ಇದ್ರು. ಇದೀಗ I R C T C ಅವರದ್ದೇ ಬೆಂಗಳೂರಿಂದ ಒಂದು ಟೂರ್ ಪ್ಯಾಕೇಜ್ ಇದೆ. ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಪೇಜನ್ನೊಂದು ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಲಿದ್ದೇವೆ. ಹಾಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ. ಈ tour package I R C T C ಅವರದ್ದು ಬೆಂಗಳೂರಿಂದನೇ ಇರ್ತದೆ. ಟ್ರೈನ್ ಟೂರ್ ಪ್ಯಾಕೇಜ್ ಅಲ್ಲ, ಫ್ಲೈಟ್ ಟೂರ್ ಪ್ಯಾಕೇಜ್ ಇದು. ಒಟ್ಟು ನಾಲ್ಕು ದಿನದ ಟೂರ್ ಪ್ಯಾಕೇಜ್ ಅಲ್ಲಿ ನೀವು ಪ್ರಯಾಗರಾಜ್, ವಾರಣಾಸಿ, ಅಯೋಧ್ಯೆ ಈ ಮೂರನ್ನು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ನಾಲ್ಕು ದಿನದ ಫ್ಲೈಟ್ ಟೂರ್ ಪ್ಯಾಕೇಜ್ ಆಗಿರ್ತದೆ. ಫೆಬ್ರವರಿ ಹದಿನಾಲ್ಕನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇಲ್ಲಿಂದ ಹೊರಡ್ತಾ ಇರೋದು. ವಿಶೇಷವಾಗಿ ಈ ಕುಂಭಮೇಳಕ್ಕೋಸ್ಕರನೇ ಈ ಟೂರ್ ಪ್ಯಾಕೇಜ್ ಇರೋದು. ಮೊದಲಿಗೆ ಫ್ಲೈಟ್ ಅಲ್ಲಿ ವಾರಣಾಸಿ ಹೋಗ್ಲಾಗ್ತದೆ. ಬೆಂಗಳೂರಿಂದ ಫ್ಲೈಟ್ ಅಲ್ಲಿ ವಾರಣಾಸಿ ಹೋಗಿ ವಾರಣಾಸಿಯಲ್ಲಿ ಪ್ಲೇಸ್ಗಳನ್ನ ನೋಡ್ಕೊಂಡು ಆಮೇಲೆ ಪ್ರಯಾಗರಾಜ್ ಹೋಗ್ಲಾಗ್ತದೆ. ಅದಾದ್ಮೇಲೆ ನೀವು ಅಯೋಧ್ಯೆ ಹೋಗ್ತೀರಾ. ಅದಾದ್ಮೇಲೆ ಅಯೋಧ್ಯೆ ನೋಡಿ ಆದ್ಮೇಲೆ ಲಕ್ನೋ ಏರ್ಪೋರ್ಟಿಗೆ ಹೋಗ್ತೀರಾ. ಲಕ್ನೋ ಏರ್ಪೋರ್ಟಿಂದ ನಿಮ್ಮನ್ನ ಬೆಂಗಳೂರಿಗೆ ಫ್ಲೈಟ್ ಮೂಲಕ ಕರ್ಕೊಂಡು ಬರಲಾಗ್ತದೆ. ಇದು ಒಟ್ಟು ನಾಲ್ಕು ದಿನದ ಟೂರ್ ಪ್ಯಾಕೇಜ್ ಆಗಿರ್ತದೆ. ಇದು ಕುಂಭಮೇಳಕ್ಕೋಸ್ಕರನೇ ವಿಶೇಷವಾಗಿ ಈ ಟೂರ್ ಪ್ಯಾಕೇಜನ್ನು ಬಿಟ್ಟಿದ್ದಾರೆ. ಈ ಟೂರ್ ಪ್ಯಾಕೇಜ್ ಪ್ರಾರಂಭ ಆಗ್ತಾ ಇರೋದೇ ನಲವತ್ತೇಳು ಸಾವಿರದ ಏಳ್ನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ಇದೊಂದು ಫ್ಲೈಟ್ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಪ್ಯಾಕೇಜನ್ನ ಬುಕ್ ಮಾಡಲಿಕ್ಕೆ ನೀವು I R C T C tourism ಅವರ ವೆಬ್ಸೈಟಿಗೆ ಹೋಗಿ ಅಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ.